ನಾವೇನಾದರೂ ಮಾಡ್ಬೋದಾ ಅಂತ ಯೋಚನೆ ಮಾಡಿ ನಾವೊಂದು ಯೂಟ್ಯೂಬ್ ಚಾನಲನ್ನು ಶುರು ಮಾಡಿದ್ವಿ. ಅದು ಮೀಡಿಯಾ ಮಾಸ್ಟರ್ಸ್. ಮೀಡಿಯಾ ಮಾಸ್ಟರ್ಸ್ ಶುರುವಾದಾಗ ನಮಗೆ ಒಂದು, ನನಗೂ ಕೂಡ ಒಂದು ಭಯ ಆಯಿತು. ಏನು ಅಂತಂದರೆ, ನೀಶ್ ಕಂಟೆಂಟನ್ನು ಜನ ನೋಡ್ತಾರ, ಇದನ್ನು ನೋಡಿದರೆ ಎಷ್ಟು ಜನ ನೋಡ್ತಾರೆ? ಈಗ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗೋ ಮಕ್ಕಳಿಗೆ ಮಾತ್ರ ನಾವು ಕೊಡ್ತಾ ಇದ್ದೀವಿ ಅಂತಂದರೆ ಅವರ ಸಂಖ್ಯೆ ಎಷ್ಟಿರುತ್ತೆ? ನಿಮ್ದಾದರೆ ಟಿ ವಿ ಚಾನಲ್ ನೀವು ಯಾರ ಮನೆ ವಿಡಿಯೋ ಬೇಕಾದ್ರೂ ಹಾಕ್ತೀರಾ, ಜಾಸ್ತಿ ಜನ ನೋಡ್ತಾರೆ. ನಮ್ದು ಹಂಗಲ್ವಲ್ಲ, ನಾವೇನು ಮಾಡಬೇಕು? ಸೊ ಆದರೂ ಒಂದು ಧೈರ್ಯ ಮಾಡಿ ಅದನ್ನು ಮಾಡಿದ್ವಿ. ಇವತ್ತು ಇಪ್ಪತ್ತ ಎಂಟು ಲಕ್ಷ ಸಬ್ಸ್ಕ್ರೈಬರ್ಸ್ ಜೊತೆಗೆ ಇಂಡಿವಿಜುವಲ್ ಚಾನಲ್ಗಳ ಪೈಕಿ ಮೀಡಿಯಾ ಮಾಸ್ಟರ್ಸ್ ಒಂದನೇ ನಂಬರ್ ಒನ್ ಇದರಲ್ಲಿದೆ. ಬಟ್ ನಾವು ಮಾಡಿದ್ದ ಇದೇನು ಅಂದರೆ, ನಾನು ಆಗಲೇ ಹೇಳಿದೆ, ಸಾಕ್ಷಿ ಪ್ರಜ್ಞೆ. ಇಲ್ಲಿವರೆಗೆ ನಮ್ಮ ಚಾನಲಲ್ಲಿ ಎಲ್ಲೂ ಕೂಡ ನಾವು ಬೇರೆಯವ್ರ ಮನೆ ವಿಷಯನ ತರಲಿಲ್ಲ, ಅನ್ವಾಂಟೆಡ್ ಸಬ್ಜೆಕ್ಟನ್ನು ನಾವು ಕೊಡೋದಕ್ಕೆ ಹೋಗಲಿಲ್ಲ, ಜನ ನೋಡ್ತಾರೆ ಅನ್ನೋ ಕಾರಣಕ್ಕೆ ಮಾಸ್ ಕಂಟೆಂಟನ್ನು ಕೊಡಲಿಲ್ಲ. ಸಿ, ಎರಡು ಥರದ ನನ್ನ ಟಿ ವಿ ಚಾನಲಲ್ಲಿ ನಾನು ಕೆಲಸ ಮಾಡಿರೋದ್ರಿಂದ ನನಗೆ ಅರ್ಥ ಆದಂಗೆ ನಾವು ಏನು ಕಾಂಟೆಂಟ್ ಕೊಡ್ತೀವಿ ಅದನ್ನು ನೋಡೋದಕ್ಕೆ ಎರಡು ಥರದ ವರ್ಗ ನಮ್ಮಲ್ಲಿದೆ. ಒಂದು ಮಾಸ್. ಮಾಸ್ ಏನು ಅಂತಂದರೆ ಅವರಿಗೆ ಬೇರೆ ಏನು ಬೇಕಾಗಿಲ್ಲ, ಅವರಿಗೆ ಆ ಕ್ಷಣದ ಒಂದು ತೃಪ್ತಿ ಬೇಕು. ಯಾವುದೋ ರೇಪ್ ಬೇಕು, ಮತ್ತಾರ್ದೋ ಮನೆ ಜಗಳ ಬೇಕು, ಯಾರೋ ಪೊಲಿಟಿಷಿಯನ್ ಒಬ್ಬನ ಸಿ ಡಿ ಬೇಕು. ಇದರಿಂದ ನೋಡಿದವರಿಗೆ ಏನು ಉಪಯೋಗ ಆಗುತ್ತೆ ಗೊತ್ತಿಲ್ಲ, ಆದರೆ ಅವ್ರಿಗದು ಬೇಕು. ಅವರ ಎಲ್ಲ ನೋವು, ಫ್ರಸ್ಟ್ರೇಷನ್ನು, ಅವರ ಎಲ್ಲ ಏನು ದುಗುಡಗಳು, ದುಮ್ಮಾನಗಳು, ಅವ್ರು ಮಾಡದೇ ಇರುವಂಥ ಇದಿದೆ, ಅದನ್ನಷ್ಟನ್ನು ಕೂಡ ಅವರು ನೋಡಿ ಬಗೆಹರಿಸ್ಕೋತಾರೆ. ಅದೊಂದು ಸೈಕಲಾಜಿಕಲ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನು ಅವ್ರಿಗೆ ಕೊಡುತ್ತೆ. ನಾನು ಹಾಯ್ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೆ. ಹಾಯ್ ಬೆಂಗಳೂರಲ್ಲಿ ಕೆಲಸ ಮಾಡುವಾಗ ನಾನು ಇದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೇನು ಅಂತಂದರೆ, ಪತ್ರಕರ್ತನ ಅಂದರೆ ನೀವು ಪತ್ರ ಪತ್ರಿಕೋದ್ಯಮಕ್ಕೆ ಬಂದ ಮೇಲೆ ಮತ್ತು ಸಮಾಜದ ಜೊತೆ ನೀವು ಒಡನಾಟ ಶುರು ಮಾಡಿದಾಗ ನಮ್ಮ ಒಂದು ದೊಡ್ಡ ಜವಾಬ್ದಾರಿ ಏನಾಗುತ್ತೆ ಅಂತಂದರೆ, ನಾವು ಸುತ್ತಮುತ್ತ ಏನು ನಡೀತಾ ಇದೆ ಅನ್ನೋದನ್ನು ಪ್ರತಿ ಕ್ಷಣವನ್ನು ಕೂಡ ನೋಡಿ ಒಂದು ಸ್ವಲ್ಪ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಬರೀ ಸುದ್ದಿ ಮಾಡೋದಷ್ಟೇ ನಮ್ಮ ಕೆಲಸ ಆಗಬಾರ್ದು ಅನ್ನೋದು ನನ್ನ ಇದು. ನಾನು ಹಾಯ್ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಾನು ಅರ್ಥ ಮಾಡ್ಕೊಂಡಿದ್ದೇನು ಅಂತಂದರೆ, ಪೊಲೀಸ್ನವರ ವಿರುದ್ಧ ಒಂದು ನ್ಯೂಸ್ ಬಂದರೆ, ಒಂದು ಲೇಖನ ಬಂದರೆ ತುಂಬ ಎಂಜಾಯ್ ಮಾಡೋದು ಯಾರು ಗೊತ್ತಾ? ಆಟೋ ಡ್ರೈವರ್ಗಳು. ಸೀರಿಯಸ್ಲಿ, ಯಾಕೆ ಗೊತ್ತಾ? ಅವನಿಗೆ ದಿನ ಬೆಳಗ್ಗೆ ಎದ್ರೆ ರೋಡಲ್ಲ ಪೊಲೀಸ್ನವ್ರ ಕಾಟ ಇರುತ್ತೆ, ಅವ್ರನ್ನ ಏನು ಅನ್ನೋದಕ್ಕಾಗದೇ ಇರುವಂಥ ಒಂದು ಫ್ರಸ್ಟ್ರೇಷನ್ ಅವನಲ್ಲಿರುತ್ತೆ. ಅವನು ಏನು ಮಾಡ್ತಾನೆ, ಬೇರೆ ಯಾರಾದರೂ ಬೈದರೆ ಅದನ್ನು ಅವ್ನು ಓದಿ ಎಂಜಾಯ್ ಮಾಡ್ತಾನೆ, ತುಂಬ ಖುಷಿ ಆಗುತ್ತೆ ಅವನಿಗೆ. ಆ ಬೈದ, ಯಾರು ಬೈದಿರ್ತಾನೆ ಅವನೇ ಅವತ್ತು ಗಂಡ್ಸ್ ಥರ ಕಾಣ್ತಾ ಇರ್ತಾನೆ. ಅಂದರೆ ನಾನು ಅದನ್ನು ಇದಾಗಿ ಹೇಳ್ತಾ ಇಲ್ಲ, ಅವನೊಂಥರ ದೊಡ್ಡ ಹೀರೋ ಥರ ಕಾಣ್ತಾ ಇರ್ತಾನೆ ಅವನಿಗೆ. ಕ್ರೈಮ್ ಪ್ರೋಗ್ರಾಮ್ಗಳಿದೆಯಲ್ಲ, ವಾರಂಟಿಂದ ಹಿಡಿದು ಬೇರೆ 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 ಕ್ರೈಮ್ ಪ್ರೋಗ್ರಾಮ್ಗಳು ಏನು ಬಂದವು, ನಾವು ಟಿ ಆರ್ ಪಿ ನೋಡ್ತೀವಿ ವಾರಕ್ಕೊಂದ್ಸರಿ. ಕ್ರೈಮ್ ಪ್ರೋಗ್ರಾಮ್ಗಳ ಅತಿ ಹೆಚ್ಚು ವ್ಯೂವರ್ಶಿಪ್ ಯಾವುದು ಗೊತ್ತಾ ನಿಮಗೆ? ಅತಿ ಹೆಚ್ಚು ವೀಕ್ಷಕರು ಯಾರು ಗೊತ್ತಾ ಕ್ರೈಮ್ ಪ್ರೋಗ್ರಾಮ್ಗೆ ಗೊತ್ತಾ ನಿಮಗೆ? ಮಹಿಳೆಯರು, ಹೆಣ್ಮಕ್ಳು. ಯಾಕೆ ಹೆಣ್ಮಕ್ಳು ಕ್ರೈಮನ್ನು ಜಾಸ್ತಿ ನೋಡ್ತಾರೆ ಅಂತಂದ್ರೆ, ಕ್ರೈಮ್ ಅನ್ನೋದು ಪ್ರತಿ ಮನುಷ್ಯನ ಬೇಸಿಕ್ ಇನ್ಸ್ಟಿಂಕ್ಟ್.
ಪ್ರತಿ ಮನುಷ್ಯನಲ್ಲೂ ಒಬ್ಬ ಕ್ರಿಮಿನಲ್ ಇರ್ತಾನೆ, ಒಂದು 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 ಕ್ರೈಮ್ನ ಫೈರ್ ಒಂದು ಇರುತ್ತೆ, ಸ್ಪಾರ್ಕ್ ಇರುತ್ತೆ. ನಮಗೊಂದು ಅವಕಾಶ ಏನು ಅಂತಂದರೆ, ನನಗೆ ನಿಮ್ಮ ಮೇಲೆ ಸಿಟ್ಟು ಬಂದರೆ ನಿಮ್ಮನ್ನು ಬೈದು ಬಿಡ್ಬೋದು ನಾನು, ಅಥವಾ ತೀರಾ ಜಾಸ್ತಿ ಸಿಟ್ಟು ಬಂದರೆ ಒಂದು ಹೊಡೆದು ಬಿಡ್ಬೋದು. ಪಾಪ ಹೆಣ್ಮಕ್ಳು ಹಂಗಲ್ಲ, ದಿನ ಬೆಳಗ್ಗೆ ಆದರೆ ನಿಮ್ಮ ಹತ್ರ ಬೈಸ್ಕೊತಾ ಇರ್ತಾರೆ. ಅವರ ಆ ಫ್ರಸ್ಟ್ರೇಷನ್ ಇದೆಯಲ್ಲ, ಅವ್ರಿಗೆ ಕ್ರೈಮ್ ಮಾಡಬೇಕು ಅನ್ನೋಂಥ ಒಂದು ತುಡಿತ ಸಿಕ್ಕಾಪಟ್ಟೆ ಇರುತ್ತೆ, ಆದರೆ ಮಾಡೋಕ್ಕಾಗ್ತಾ ಇಲ್ಲ. ಆ ಫ್ರಸ್ಟ್ರೇಷನನ್ನು ಆ ಆ ಇದನ್ನು ಅವ್ರು ಏನು ಮಾಡ್ತಾರೆ ಅಂದರೆ ಕ್ರೈಮ್ ಪ್ರೋಗ್ರಾಮನ್ನು ನೋಡಿ ಹೊರಗಾಕ್ತಾರೆ. ಇ ಟಿ ವಿಲಿ ಒಂದು ಶಾಂತಂ ಪಾಪಂ ಅಂತ ಬರುತ್ತೆ ನೋಡಿ, ಬೆಳಗ್ಗೆ ನೀವು ಯಾವ್ದಾದ್ರು ಯಾರ್ದಾರು ಮನೆಗೆ ಹೋಗಿ ನೋಡಿ, ಆ ಪ್ರೋಗ್ರಾಮ್ ಬರುವಾಗ ಎಲ್ಲ ಹೆಣ್ಮಕ್ಳು ಕೂತ್ಕೊಂಡು ಸೀರಿಯಸ್ ಆಗಿ ನೋಡ್ತಾ ಇರ್ತಾರೆ. ಒಂದೇ ಕತೆ, ಕ್ಯಾರೆಕ್ಟರ್ ಚೇಂಜ್ ಅಷ್ಟೇ, ಎಲ್ಲ ಒಂದೇ ಕತೆನೇ. ಒಂದು ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರು, ಒಂದು ಇದು ಕ್ರೈಮು, ಅದರಲ್ಲಿ ಒಂದಿಬ್ಬರು ಪೊಲೀಸ್ನವ್ರು, ಇದೇ ಕತೆ. ಪ್ರತಿ ಇದರಲ್ಲೂ ಕೂಡ ಅದೇ ಕತೆ ಇರುತ್ತೆ. ಡೈಲಾಗ್ ಚೇಂಜ್ ಇರುತ್ತೆ, ಕ್ಯಾರೆಕ್ಟರ್ಗಳು ಚೇಂಜ್ ಇರ್ತವೆ. ಪಾಪ ಪ್ರತಿ ಮನೆಗೂ ಮಧ್ಯಾಹ್ನ ಹೆಣ್ಮಕ್ಳು ನೋಡ್ತಾನೆ ಇರ್ತಾರೆ ಅದನ್ನು. ಯಾಕೆಂದರೆ ಅದೊಂದು ಸೈಕಾಲಜಿ. ಹಾಗೆ ನೀವು ಒಂದು ಈ ಇದನ್ನು ನೋಡ್ತಾ ನೋಡ್ತಾ ನನಗೆ ಅನಿಸಿದ್ದೇನು ಅಂತಂದರೆ, ನಾವು ಯೂಟ್ಯೂಬ್ ಚಾನಲನ್ನು ಮಾಡಿದಾಗ ಯಾವುದೇ ಕಾರಣಕ್ಕೂ ಕೂಡ ಈ ಸೈಕಾಲಜಿಗಳನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋದು ಬೇಡ, ಅದು ಬೇಡ. ಅದನ್ನು ಬಿಟ್ಟು ಸ್ಟೂಡೆಂಟ್ಸ್ಗೆ ಅಂತ ಮಾಡ್ತಾ ಇದ್ದೀವಿ, ನೆಕ್ಸ್ಟ್ ಜನ್ರೇಷನ್ಗೆ ಅಂತ ಮಾಡ್ತಾ ಇದ್ದೀವಿ. ಹಾಗಾಗಿ ಅವ್ರಿಗೆ ಉಪಯೋಗ ಆಗುವಂಥದ್ದನ್ನು ಏನಾದರೂ ಕೊಡೋಣ. ಆ ನಿಟ್ಟಲ್ಲಿ ಮೀಡಿಯಾ ಮಾಸ್ಟರ್ಸ್ ಶುರುವಾಯಿತು. ಗೊತ್ತಿಲ್ಲ, ನನ್ನ ಬಹುಶಃ ನನ್ನ ಅದೃಷ್ಟನೂ ಕೂಡ ಸ್ವಲ್ಪ ನಂಬ್ತೀನಿ. ಯಾಕೆಂತಂದರೆ ಭಾಳಷ್ಟು ಜನ ನನಗಿಂತ ಬುದ್ಧಿವಂತರು, ನನಗಿಂತ ತುಂಬ ಚೆನ್ನಾಗಿ ಮಾಡ್ತಾ ಇರುವಂಥವ್ರು ಇದ್ದಾರೆ. ಹಾಗಾಗಿ ನಂದೇ ಇಪ್ಪತ್ತೆಂಟು ಲಕ್ಷ ಆಯಿತು ಅಂತಂದರೆ ನಾನೇನೋ ಅದನ್ನು ನನ್ನ ನನಗೆ ಹಳೆ ಇದು ಬೇರೆ ಇದೆ, ನಾನೇ ಅಂತ ಅನ್ಕೊಂಡ್ರೆ ಆ ಅನುಭವ ಬೇರೆ ಇದೆ. ಹಾಗಾಗಿ ಅದೆಲ್ಲ ನಂದೇ ಅಂತ ನಾನು ಅಂದ್ಕೊಳ್ಳೋದಿಲ್ಲ. ಬಹುಶಃ ಒಂದು ಸ್ವಲ್ಪ ಮಟ್ಟಿಗೆ ಅದೃಷ್ಟ ಕೂಡ ನನ್ನ ಕೈ ಹಿಡಿದಿರುತ್ತೆ. ಆದರೆ ಎಲ್ಲೂ ಕೂಡ ಸಾಕ್ಷಿ ಪ್ರಜ್ಞೆಯನ್ನು ಬಿಡದೆ ಅದನ್ನು ಮಾಡ್ತಾ ಇದ್ದೀವಿ. ಸುಳ್ಳು ಹೇಳೋದಕ್ಕೆ ಹೋಗ್ತಾ ಇಲ್ಲ. ಜನಕ್ಕೆ ಬಾಡದೇ ಇರುವಂಥ ಮತ್ತು ಬರೀ ವ್ಯೂಸ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾವು ವಿಡಿಯೋಗಳನ್ನು ಮಾಡ್ತಾ ಇಲ್ಲ. ಪ್ರತಿ ಸರಿ ಕೂಡ ನಮಗೂ ಸಾಕಷ್ಟು ಜನ ಕಾಮೆಂಟ್ಗಳಲ್ಲಿ ಒತ್ತಾಯ ಮಾಡ್ತಾರೆ.
ಸಮಸ್ಯೆಗಳನ್ನು ಅರಿತು ಪ್ರಶ್ನೆಶಾಸ್ತ್ರದಿಂದ ಹಾಗೂ ನಿಮ್ಮ ನಾಮ ನಕ್ಷತ್ರದಿಂದ ಸಂಪೂರ್ಣ ಭವಿಷ್ಯವನ್ನು ತಿಳಿಸುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ಸಂತಾನ, ಮದುವೆ, ಸತಿಪತಿ ಕಲಹ, ಆರೋಗ್ಯ, ಶತ್ರುನಾಶ, ಸಾಲಬಾಧೆ, ಆಸ್ತಿ ವಿಚಾರ, ಮಾಟ ಮಂತ್ರ, ಕೋರ್ಟ್ ಕೇಸ್, ಸ್ತ್ರೀ ಪುರುಷ ವಶೀಕರಣ ಹಾಗೂ ಇನ್ನೂ ಅನೇಕ ಕಠಿಣ ಸಮಸ್ಯೆಗಳಿಗೆ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕೇವಲ ಒಂಬತ್ತು ದಿನಗಳಲ್ಲಿ ಪರಿಹಾರ ಶತಸಿದ್ಧ. ಫೋನಿನ ಮೂಲಕ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ತಿಳಿಸುತ್ತಾರೆ. ದೂರದ ಊರಿನವರಿಗೆ ಪತ್ರ ಹಾಗೂ ಫೋನಿನ ಮೂಲಕ ಸಂಪರ್ಕದಲ್ಲಿ ಇರುತ್ತಾರೆ. ಉಚಿತ ಭವಿಷ್ಯ, ಅಂತಿಮ ಪರಿಹಾರ. ಶ್ರೀ ದುರ್ಗಾ ಪರಮೇಶ್ವರಿ ಜ್ಯೋತಿಷ್ಯಾಲಯ.